ಓಂ ಶಾಂತಿ. ಮುರಳಿಯ ದಿನಾಂಕ 22/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತಿದ್ದೀರಾ, ಇದೆಲ್ಲವೂ ಹಳೆಯ ಪ್ರಪಂಚದ ಸಾಮಗ್ರಿಗಳಾಗಿವೆ. ಇದೆಲ್ಲ ಸಮಾಪ್ತಿಯಾಗಲಿದೆ. ಆದ್ದರಿಂದ ಈ ದುಃಖಧಾಮವನ್ನು ಬುದ್ಧಿಯಿಂದ ಮರೆಯಿರಿ. ಪ್ರಶ್ನೆ: ಮನುಷ್ಯರು ತಂದೆಯ ಮೇಲೆ ಯಾವ ದೋಷವನ್ನು ಹಾಕಿದ್ದಾರೆ, ಆದರೆ ಆ ದೋಷ ಯಾರದೂ ಅಲ್ಲ. ಬಾಬನ ಮೇಲೆ ಯಾವ ದೋಷ ಹಾಕಿದ್ದಾರೆ, ಆದರೆ ಆ ದೋಷ ಯಾರದೂ ಅಲ್ಲ. ಉತ್ತರ: ಇಷ್ಟು ದೊಡ್ಡ ಯಾವ ವಿನಾಶವಾಗುವುದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಭಗವಂತನೇ ಮಾಡಿಸುತ್ತಾರೆ, ದುಃಖವನ್ನು ಅವರೇ ಕೊಡುತ್ತಾರೆ, ಸುಖವನ್ನು ಭಗವಂತನೇ ಕೊಡುತ್ತಾರೆ ಎಂದು. ಇದು ಬಹಳ ದೊಡ್ಡ ದೋಷ ಹಾಕಿದ್ದಾರೆ ತಂದೆಯ ಮೇಲೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಾನು ಸದಾ ಸುಖದಾತ ಆಗಿದ್ದೇನೆ, ನಾನು ಯಾರಿಗೂ ದುಃಖ ಕೊಡಲು ಸಾಧ್ಯವಿಲ್ಲ. ಒಂದು ವೇಳೆ ನಾನು ವಿನಾಶ ಮಾಡಿಸಿದ್ದೆ ಆದರೆ ಪೂರ್ತಿ ಪಾಪ ನನ್ನ ಮೇಲೆ ಬರುವುದು. ಅದೆಲ್ಲ ಡ್ರಾಮಾ ಅನುಸಾರವಾಗಿ ನಡೆಯುತ್ತದೆ, ನಾನು ಮಾಡಿಸುವುದಿಲ್ಲ. ವಿನಾಶದ ಕಾರ್ಯವನ್ನು ಬಾಬಾ ಮಾಡಿಸುವುದಿಲ್ಲ, ಡ್ರಾಮಾನುಸಾರವಾಗಿ ನಡೆಯುತ್ತೆ. ಗೀತೆ: ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ, ಬೆಳಗಿನ ದಿನಗಳು ದೂರ ಇಲ್ಲ. ಓಂ ಶಾಂತಿ. ಮಕ್ಕಳಿಗೆ ಕಲಿಸಲು ಕೆಲವು ಹಾಡುಗಳು ಬಹಳ ಚೆನ್ನಾಗಿವೆ. ಹಾಡಿನ ಅರ್ಥ ತಿಳಿದುಕೊಳ್ಳುವುದರಿಂದ ವಾಣಿ ಅಂದರೆ ಮಾತು ಬರುತ್ತೆ, ಹಾಡಲಿಕ್ಕೆ ಬರುತ್ತೆ. ಮಕ್ಕಳ ಬುದ್ಧಿಯಲ್ಲಿದೆ, ನಾವೆಲ್ಲರೂ ದಿನದ ಯಾತ್ರೆಯಲ್ಲಿ ಇದ್ದೇವೆ, ರಾತ್ರಿಯ ಯಾತ್ರೆ ಪೂರ್ಣವಾಗಿದೆ, ಅಂದರೆ ದ್ವಾಪರ ಕಲಿಯುಗದ ಯಾತ್ರೆ ಪೂರ್ಣವಾಗಿದೆ, ಈಗ ಸತ್ಯಯುಗದಲ್ಲಿ ಹೋಗ್ತೇವೆ. ಭಕ್ತಿ ಮಾರ್ಗವಿರುವುದೇ ರಾತ್ರಿಯ ಯಾತ್ರೆಯಾಗಿದೆ. ಅಂಧಕಾರದಲ್ಲಿ ಪೆಟ್ಟು ತಿನ್ನುತ್ತಿರುತ್ತಾರೆ. ಅರ್ಧ ಕಲ್ಪ ರಾತ್ರಿಯ ಯಾತ್ರೆ ಮಾಡಿ ಇಳಿಯುತ್ತಾ ಕೆಳಗೆ ಬಂದಿದ್ದೇವೆ. ಈಗ ಬಂದಿದ್ದೇವೆ ದಿನದ ಯಾತ್ರೆಯಲ್ಲಿ. ಈ ಯಾತ್ರೆ ಒಂದೇ ಬಾರಿ ಮಾಡಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನೆನಪಿನ ಯಾತ್ರೆಯಿಂದ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿ ಪುನಃ ಸತೋ ಪ್ರಧಾನ ಸತ್ಯಯುಗಕ್ಕೆ ಮಾಲೀಕರಾಗುತ್ತೇವೆ. ಸತೋ ಪ್ರಧಾನ ಆಗುವುದರಿಂದ ಸತ್ಯಯುಗಕ್ಕೆ ಮಾಲೀಕರು, ತಮೋ ಪ್ರಧಾನ ಆಗುವುದರಿಂದ ಕಲಿಯುಗಕ್ಕೆ ಮಾಲೀಕರಾಗುತ್ತೇವೆ.
ಅದಕ್ಕೆ ಹೇಳಲಾಗುವುದು ಸ್ವರ್ಗ ಎಂದು, ಇದಕ್ಕೆ ಹೇಳಲಾಗುವುದು ನರಕ ಎಂದು. ಈಗ ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಾ? ತಂದೆಯಿಂದ ಸುಖ ಸಿಗುವುದು. ಬೇರೆ ಏನೂ ಹೇಳಲು ಸಾಧ್ಯವಿಲ್ಲವೆಂದರೆ ಕೇವಲ ಇದನ್ನು ನೆನಪಿಟ್ಟುಕೊಳ್ಳಿ. ಶಾಂತಿಧಾಮ ನಾವು ಆತ್ಮರ ಮನೆಯಾಗಿದೆ. ಸುಖಧಾಮ ಸ್ವರ್ಗದ ರಾಜ್ಯಭಾಗ್ಯ. ಮತ್ತು ಈಗ ಇದು ದುಃಖಧಾಮವಾಗಿದೆ, ರಾಮರಾಜ್ಯ. ಈಗ ತಂದೆ ಹೇಳುತ್ತಾರೆ, ಈ ದುಃಖಧಾಮವನ್ನು ಮರೆಯಿರಿ. ಬಲೆ ಇಲ್ಲಿ ಇರುತ್ತೀರಾ, ಆದರೆ ಬುದ್ಧಿಯಲ್ಲಿರಬೇಕು. ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತಿದ್ದೇವೆ ಅದೆಲ್ಲ ರಾವಣ ರಾಜ್ಯವಾಗಿದೆ. ಈ ಶರೀರಗಳನ್ನು ನೋಡುತ್ತೀರಾ, ಇದು ಸಹ ಹಳೆಯ ಪ್ರಪಂಚದ ಸಾಮಗ್ರಿಯಾಗಿದೆ. ಪೂರ್ತಿ ಸಾಮಗ್ರಿ ಈ ಯಜ್ಞದಲ್ಲಿ ಸ್ವಾಹ ಆಗಲಿದೆ. ಆ ಪತಿತ ಬ್ರಾಹ್ಮಣರಂತೂ ಯಜ್ಞವನ್ನು ರಚಿಸುತ್ತಾರೆ. ಅದರಲ್ಲಿ ತುಪ್ಪ, ಎಳ್ಳು, ಇನ್ನು ಅನೇಕ ಸಾಮಗ್ರಿಗಳನ್ನು ಸ್ವಾಹ ಮಾಡುತ್ತಾರೆ. ಇಲ್ಲಂತೂ ವಿನಾಶ ಆಗಲೇಬೇಕು. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇವರಾಗಿದ್ದಾರೆ. ಅನಂತರ ಬ್ರಹ್ಮ ಮತ್ತು ವಿಷ್ಣು. ಶಂಕರನ ಪಾತ್ರ ಏನೂ ಇಲ್ಲ. ವಿನಾಶವಂತೂ ಆಗಲೇಬೇಕು. ತಂದೆಯಂತೂ ವಿನಾಶ ಅವರಿಂದ ಮಾಡಿಸ್ತಾರೆ, ಅವರ ಮೇಲೆ ಯಾವ ದೋಷವೂ ಆಗಬಾರದು. ಒಂದು ವೇಳೆ ಹೇಳುವುದಾದರೆ ಭಗವಂತ ವಿನಾಶ ಮಾಡಿಸುತ್ತಾರೆ ಎಂದು ಭಗವಂತನ ಮೇಲೆ ದೋಷ ಬರುತ್ತೆ. ಅದಕ್ಕೋಸ್ಕರ ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ರಚಯಿತ ಮತ್ತು ರಚನೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ನಿರ್ಧಣಿಕರಾಗಿದ್ದಾರೆ. ಯಾರೂ ದಣಿ ದೋಣಿ ಇಲ್ಲಾಂದರೆ ಮಾಲೀಕರು ಇಲ್ಲ. ಕೆಲವರ ಮನೆಯಲ್ಲಿ ತಂದೆ ಇರುವುದಿಲ್ಲ, ಅಂದರೆ ಮಕ್ಕಳು ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ಆಗ ಬೇರೆಯವ್ರು ಹೇಳ್ತಾರೆ, ಏನು ನಿಮಗೆ ಹೇಳೋರು ಕೇಳೋರಿಲ್ವಾ, ಮನೆಯಲ್ಲಿ ದೊಡ್ಡವರಿಲ್ವಾ ಅಂತಾರೆ. ಈಗಂತೂ ಕೋಟ್ಯಂತರ ಮನುಷ್ಯರಿದ್ದಾರೆ, ಇವರಿಗೆ ಯಾರು ಮಾಲೀಕರು, ದಣಿದೋಣಿ, ಹೇಳೋರು ಕೇಳೋರು ಇಲ್ಲ. ನೇಷನ್ ನೇಷನ್ ಅಂದರೆ ದೇಶ ದೇಶಗಳ ಮಧ್ಯದಲ್ಲಿ ಯುದ್ಧ ನಡೆಯುತ್ತೆ, ಜಗಳ ಕಲಹ ಮಾಡ್ಕೊಳ್ತಿರ್ತಾರೆ. ಒಂದೇ ಮನೆಯಲ್ಲಿ ಮಕ್ಕಳು ತಂದೆಯ ಜೊತೆ, ಪುರುಷ ಸ್ತ್ರೀಯ ಜೊತೆ ಜಗಳ ಮಾಡ್ತಿರ್ತಾರೆ. ದುಃಖಧಾಮದಲ್ಲಿರುವುದೇ ಅಶಾಂತಿ. ಈ ರೀತಿ ಹೇಳುವುದಿಲ್ಲ ಭಗವಂತ ತಂದೆ ಏನು ದುಃಖವನ್ನು ರಚಿಸುತ್ತಾರೆ ಎಂದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸುಖ ದುಃಖವನ್ನು ತಂದೆಯೇ ಕೊಡುತ್ತಾರೆ. ಆದರೆ ತಂದೆ ಎಂದಿಗೂ ದುಃಖವನ್ನು ಕೊಡುವುದಿಲ್ಲ.
ತಂದೆಗೆ ಹೇಳಲಾಗುವುದು ಸುಖದಾತ ಎಂದು, ಮತ್ತೆ ದುಃಖ ಹೇಗೆ ಕೊಡುತ್ತಾರೆ? ತಂದೆಗೆ ಹೇಳಲಾಗುವುದು ಸುಖದಾತ ಎಂದು ಮತ್ತು ದುಃಖ ಹೇಗೆ ಕೊಡುತ್ತಾರೆ? ತಂದೆಯಂತೂ ಹೇಳುತ್ತಾರೆ, ನಾನು ನಿಮ್ಮನ್ನು ಬಹಳ ಸುಖಿಗಳನ್ನಾಗಿ ಮಾಡುತ್ತೇನೆ. ಒಂದಂತೂ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ನಾವು ಆತ್ಮರು ಇರುವಂತಹ ಸ್ಥಾನ ಪರಮಧಾಮವಾಗಿದೆ. ಅದಕ್ಕೆ ಶಾಂತಿಧಾಮ ಎಂದು ಹೇಳಲಾಗುವುದು. ಈ ಅಕ್ಷರ ಸರಿಯಾಗಿದೆ. ಸ್ವರ್ಗಕ್ಕೆ ಪರಮಧಾಮ ಎಂದು ಹೇಳುವುದಿಲ್ಲ. ಪರಮ ಎಂದರೆ ಪರೇತೆ ಪರೆ, ಭಿನ್ನವಾಗಿರುವಂತಹ ದೂರ ಇರುವ ಸ್ಥಾನ. ಸ್ವರ್ಗವಂತೂ ಎಲ್ಲಿಯೇ ಇರುವುದು, ಮೂಲವತನ ದೂರ ಇದೆ, ಅಲ್ಲಿ ಆತ್ಮರು ಇರುತ್ತೇವೆ. ಸುಖ ದುಃಖದ ಪಾತ್ರವನ್ನು ತಾವು ಇಲ್ಲಿ ಅಭಿನಯಿಸುತ್ತೀರಾ. ಏನು ಹೇಳುತ್ತಾರೆ, ಇಂತಹವರು ಸ್ವರ್ಗಕ್ಕೆ ಹೋದರು, ಯಾರಾದರೂ ಶರೀರ ಬಿಟ್ಟರೆ ಹೇಳ್ತಾರೆ, ಆದರೆ ಅದು ಬಿಲ್ಕುಲ್ ತಪ್ಪಾಗಿದೆ. ಸ್ವರ್ಗವಂತೂ ಇಲ್ಲಿ ಈಗ ಇಲ್ಲ, ಈಗಂತೂ ಕಲಿಯುಗವಿದೆ. ಈ ಸಮಯದಲ್ಲಿ ತಾವು ಸಂಗಮಯುಗಿಗಳಾಗಿದ್ದೀರಾ, ಬಾಕಿ ಎಲ್ಲರೂ ಕಲಿಯುಗದವರಾಗಿದ್ದಾರೆ. ಒಂದೇ ಮನೆಯಲ್ಲಿ ತಂದೆ ಕಲಿಯುಗಿ ಇರ್ತಾರೆ, ಮಕ್ಕಳು ಸಂಗಮಯುಗಿ ಇರುತ್ತಾರೆ. ಸ್ತ್ರೀ ಸಂಗಮಯುಗಿ, ಪುರುಷ ಕಲಿಯುಗಿ ಇರುತ್ತಾರೆ. ಎಷ್ಟು ವ್ಯತ್ಯಾಸವಾಗತ್ತೆ. ಸ್ತ್ರೀ ಜ್ಞಾನ ತಗೊಳ್ತಾರೆ, ಪುರುಷ ಜ್ಞಾನ ತೆಗೆದುಕೊಳ್ಳುವುದಿಲ್ಲ. ಆಗಲೂ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಹಯೋಗ ಕೊಡುವುದಿಲ್ಲ. ಮನೆಯಲ್ಲಿ ಜಗಳ ಕಲಹ ಆಗತ್ತೆ. ಸ್ತ್ರೀ ಹೂವು ಆಗ್ತಾರೆ, ಮತ್ತು ಅವರು ಮುಳ್ಳುಗಳಿಗೆ ಮುಳ್ಳುಗಳೇ ಆಗಿ ಇರ್ತಾರೆ. ಒಂದೇ ಮನೆಯಲ್ಲಿ ಮಕ್ಕಳು ತಿಳ್ಕೊಳ್ತಾರೆ, ನಾವು ಸಂಗಮಯೋಗಿ ಪುರುಷೋತ್ತಮ ಪವಿತ್ರ ದೇವತೆಗಳಾಗುತ್ತಿದ್ದೇವೆ ಎಂದು. ಆದರೆ ಲೌಕಿಕದ ತಂದೆ ಹೇಳ್ತಾರೆ, ಮದುವೆ ಮಾಡ್ಕೊಳ್ಳಿ, ವಿವಾಹ ಮಾಡ್ಕೊಳ್ಳಿ, ನರಕವಾಸಿಗಳಾಗಿರಿ ಎಂದು. ಈಗ ಆತ್ಮಿಕ ತಂದೆ ಹೇಳುತ್ತಾರೆ, ಮಕ್ಕಳೇ ಪವಿತ್ರವಾಗಿರಿ. ಈಗಿನ ಪವಿತ್ರತೆ 21 ಜನ್ಮಗಳಿಗಾಗಿ ನಡೆಯುವುದು. ಯಾರ ಜೊತೆಯಲ್ಲಿ ಶತ್ರುತ್ವವಿರುವುದು ಅವರ ಗೊಂಬೆಯನ್ನ ಮಾಡಿ ಸುಡಲಾಗತ್ತೆ ಅಲ್ವಾ? ಹೇಗೆ ರಾವಣನನ್ನು ಸುಡಲಾಗತ್ತೆ ಅಂದಾಗ ಶತ್ರುಗಳ ಜೊತೆ ಎಷ್ಟು ತಿರಸ್ಕಾರ ಇರಬೇಕು, ರಾವಣನ ಮೇಲೆ ಎಷ್ಟು ತಿರಸ್ಕಾರವಿರಬೇಕು. ಆದರೆ ಯಾರಿಗೂ ಗೊತ್ತಿಲ್ಲ ರಾವಣ ಯಾರು ಎಂಬುದು. ಬಹಳ ಖರ್ಚು ಮಾಡುತ್ತಾರೆ. ಮನುಷ್ಯರನ್ನ ಸುಡ್ಲಿಕ್ಕೋಸ್ಕರ ಅಷ್ಟು ಖರ್ಚು ಮಾಡಲ್ಲ, ರಾವಣನ ಗೊಂಬೆ ಮಾಡಿ ಸುಡ್ಲಿಕ್ಕೆ ಅಷ್ಟು ಖರ್ಚು ಮಾಡ್ತಾರೆ. ಸ್ವರ್ಗದಲ್ಲಂತೂ ಇಂತಹ ಯಾವುದೂ ಮಾತು ಇರುವುದಿಲ್ಲ. ಅಲ್ಲಂತೂ ಕರೆಂಟಲ್ಲಿ ಇಡ್ಲಾಗತ್ತೆ ಮತ್ತು ಸಮಾಪ್ತಿ. ಅಲ್ಲಿ ಈ ವಿಚಾರವಂತೂ ಇರುವುದೇ ಇಲ್ಲ. ಅವರ ಮಣ್ಣು ಕೆಲಸಕ್ಕೆ ಬರತ್ತೆ, ಮಣ್ಣು ಮಾಡಬೇಕು, ಆ ಮಣ್ಣನ್ನು ಉಪಯೋಗಿಸ್ಬೇಕು ಬೇರೆ ಕೆಲಸಗಳಿಗೆ, ಆ ರೀತಿ ಇರುವುದಿಲ್ಲ. ಅಲ್ಲಿರುವುದೇ ರೀತಿ ಪದ್ಧತಿ ಅಂತಹದಿರತ್ತೆ. ಯಾವುದೇ ಕಷ್ಟ ಅಥವಾ ಸುಸ್ತಿನ ಮಾತು ಇರುವುದಿಲ್ಲ.
ಅಷ್ಟು ಸುಖ ಇರತ್ತೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಿರಿ. ಈ ನೆನಪು ಮಾಡುವುದೇ ಯುದ್ಧವಾಗಿದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ತಾವು ಗಮನ ಕೊಡಿ. ಸೆಕ್ಯೂರಿಟಿ ಮಾಡ್ಕೊಳ್ತೀರಿ ಅಂದರೆ ಸೆಕ್ಯೂರಿಟಿ ಇದ್ದರೆ ಯಾವುದು ಮಾಯೆ ಒಳಗೆ ಬರಲ್ಲ ಅಲ್ವಾ? ಮಾಯೆ ಎಲ್ಲಿಯೂ ಕೂಡ ಮೂಗು ಕಿವಿಯನ್ನು ಕತ್ತರಿಸಬಾರದು, ಏಕೆಂದರೆ ಮಾಯೆ ಶತ್ರುವಾಗಿದೆ ಅಲ್ವಾ? ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಾ, ಮಾಯೆ ಬಿರುಗಾಳಿಗಳಲ್ಲಿ ಆರಿಸುತ್ತೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಪ್ರತಿಯೊಬ್ಬರೂ ಪೂರ್ತಿ ದಿನದ ಚಾರ್ಟ್ ಬರೆಯಬೇಕು. ನಾನೆಷ್ಟು ತಂದೆಯನ್ನು ನೆನಪು ಮಾಡಿದ್ದೇನೆ, ಎಲ್ಲಿಯೂ ಮನಸ್ಸು ಓಡಿ ಹೋಗಲಿಲ್ಲವ? ಡೈರಿಯಲ್ಲಿ ನೋಟ್ ಮಾಡಿಕೊಳ್ಳಿ, ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆವು. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಆಗ ಮಾಯೆಯು ನೋಡುತ್ತೆ, ಇವರು ಒಳ್ಳೆ ಬಲಶಾಲಿ ಇದ್ದಾರೆ, ತನ್ನ ಮೇಲೆ ತಾವು ಒಳ್ಳೆಯ ಗಮನವಿಡುತ್ತಿದ್ದಾರೆ, ಪೂರ್ತಿ ಗಮನವಿಟ್ಟಿದ್ದಾರೆ ಎಂದು. ಈಗ ತಾವು ಮಕ್ಕಳು ತಂದೆಯ ಪರಿಚಯವನ್ನ ಪಡೆದುಕೊಂಡಿದ್ದೀರಾ. ತಂದೆಯೇ ಬಂದು ತನ್ನ ಪರಿಚಯವನ್ನ ಕೊಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಬಲೆ ಮನೆ ಮಠ ಸಂಭಾಲನೆ ಮಾಡಿ, ಕೇವಲ ತಂದೆಯನ್ನು ನೆನಪು ಮಾಡಿ. ಆ ಸನ್ಯಾಸಿಗಳ ರೀತಿಯಲ್ಲಿ ಅಲ್ಲ, ಇಲ್ಲಿ ಮನೆ ಮಠ ಬಿಟ್ಟು ಬಂದು ಇಲ್ಲಿ ಕುಳಿತುಕೊಳ್ಬೇಕು ಅಂತ ಇಲ್ಲ. ಅವರು ಭಿಕ್ಷೆನೂ ಪಡ್ಕೊಳ್ತಾರೆ, ಮತ್ತೆಯೂ ಸಹ ಅದು ಸಹ ಕರ್ಮನೇ ಅಲ್ವಾ? ಕರ್ಮ ಸನ್ಯಾಸ ಮಾಡಬೇಕು ಅಂತ ಕೆಲಸ ಕಾರ್ಯಗಳು ಬಿಡ್ತಾರೆ, ಆದರೆ ಶರೀರ ನಿರ್ವಹಣೆಗೋಸ್ಕರ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾರೆ ಅಂತ ಅಂದರೆ ಅದನ್ನು ಕರ್ಮನೇ ಅಲ್ವಾ? ತಾವು ಅವರಿಗೂ ಹೇಳಬಹುದು, ತಾವು ಹಠಯೋಗಿಗಳಾಗಿದ್ದೀರಾ, ರಾಜಯೋಗವನ್ನ ಕಲಿಸುವವರು ಒಬ್ಬ ಭಗವಂತ ಆಗಿದ್ದಾರೆ. ಈಗ ತಾವು ಮಕ್ಕಳು ಸಂಗಮದಲ್ಲಿ ಇದ್ದೀರಾ. ನಾವು ಈಗ ಸಂಗಮ ಯುಗದಲ್ಲಿ ಪುರುಷೋತ್ತಮ ದೇವತೆಗಳಾಗುತ್ತೇವೆ. ನಾವು ಉತ್ತಮ ಪುರುಷರು ಅಂದರೆ ಅರ್ಥ ಪೂಜ್ಯ ದೇವತೆಗಳಿದ್ದೆವು, ಈಗ ಕನಿಷ್ಠರಾಗಿದ್ದೇವೆ, ಯಾವುದಕ್ಕೂ ಕೆಲಸಕ್ಕೆ ಬರದ ಹಾಗೆ. ಈಗ ನಾವು ಏನಾಗುತ್ತೇವೆ? ಮನುಷ್ಯರು ಯಾವ ಸಮಯದಲ್ಲಿ ಬ್ಯಾರಿಸ್ಟರಿ ಮುಂತಾದವನ್ನ ಓದುತ್ತಾರೆ, ಆ ಸಮಯದಲ್ಲಿ ಪದವಿ ಸಿಗುವುದಿಲ್ಲ. ಪರೀಕ್ಷೆ ಪಾಸ್ ಮಾಡ್ತಾರೆ, ಪದವಿಯ ಟೋಪಿ ನಂತರ ಸಿಗತ್ತೆ. ಅನಂತರ ಹೋಗಿ ಸರ್ವಿಸ್ ಮಾಡ್ತಾರೆ, ಸರ್ಕಾರದ ಸೇವೆಯಲ್ಲಿಯೂ ಕೂಡ ತೊಡಗುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಕೊಡುತ್ತಾರೆ. ಇದು ಮುಖ್ಯ ಗುರಿ ಉದ್ದೇಶವಾಗಿದೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನು ಹೇಗಿದ್ದೇನೆ, ಏನಾಗಿದ್ದೇನೆ, ನಾನೇ ಬಂದು ನಿಮಗೆ ತಿಳಿಸಿದ್ದೇನೆ. ಆತ್ಮಗಳಿಗೆ ತಂದೆ ನಾನು ಬಿಂದುವಾಗಿದ್ದೇನೆ, ನನ್ನಲ್ಲಿ ಪೂರ್ತಿ ಜ್ಞಾನ ಇದೆ. ತಮಗೂ ಸಹ ಮೊದಲು ಈ ಜ್ಞಾನ ಇರಲಿಲ್ಲ, ಆತ್ಮ ಬಿಂದುವಾಗಿದೆ ಎಂಬುದು.
ಆತ್ಮನಲ್ಲಿ ಪೂರ್ತಿ 84 ಜನ್ಮಗಳ ಪಾತ್ರ ಅವಿನಾಶಿಯಾಗಿ ನಿಗದಿಯಾಗಿದೆ. ಕ್ರೈಸ್ತ ಪಾತ್ರವನ್ನು ಅಭಿನಯಿಸಿ ಹೋದರು, ಮತ್ತೆ ಅವಶ್ಯವಾಗಿ ಇಲ್ಲಿಯೇ ಬಂದಿದ್ದಾರೆ ಅಲ್ವಾ? ಅಂದರೆ ಜನ್ಮಗಳನ್ನು ಪಡ್ಕೊಂಡು ಬಂದಿದ್ದಾರೆ ಅಲ್ವಾ? ಈಗ ಕ್ರಿಶ್ಚಿಯನ್ ಧರ್ಮದವರೆಲ್ಲರೂ ಹೋಗುತ್ತಾರೆ, ಅಂದರೆ ಪರಮಧಾಮಕ್ಕೆ ಎಲ್ಲರೂ ಹೋಗಬೇಕು. ಕ್ರೈಸ್ತನ ಆತ್ಮನು ಈಗ ತಮೋ ಪ್ರಧಾನವಾಗಿದೆ. ಯಾರೆಲ್ಲ ಧರ್ಮ ಸ್ಥಾಪಕರಿರುತ್ತಾರೆ ಅವರು ಸಹ ಈಗ ತಮೋ ಪ್ರಧಾನರಿದ್ದಾರೆ. ಇದನ್ನು ಸಹ ಹೇಳಲಾಗುತ್ತೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ತಮೋ ಪ್ರಧಾನ ಆಗಿದ್ದೇನೆ, ಈಗ ಪುನಃ ಸತೋ ಪ್ರಧಾನ ಆಗುತ್ತೇನೆ. ತತ್ತತ್ವಂ ತಾವು ತಿಳಿದುಕೊಂಡಿದ್ದೀರಾ, ನಾವು ಈಗ ಬ್ರಾಹ್ಮಣರಾಗಿದ್ದೇವೆ, ದೇವತೆಗಳಾಗಲು. ವಿರಾಟ ರೂಪದ ಚಿತ್ರದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮ ಮಧುರ ಮನೆಯಲ್ಲಿ ಇರುತ್ತದೆ, ಆಗ ಪವಿತ್ರವಾಗಿರುತ್ತದೆ. ಇಲ್ಲಿ ಬರುವುದರಿಂದ ಪತಿತ ಆಗುವುದು. ಆದ್ದರಿಂದಲೇ ಹೇಳಲಾಗತ್ತೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿರಿ, ಪವಿತ್ರ ಮಾಡಿರಿ, ಆಗ ನಾವು ನಮ್ಮ ಮನೆ ಮುಕ್ತಿಧಾಮಕ್ಕೆ ಹೋಗುತ್ತೇವೆ. ಈ ಪಾಯಿಂಟ್ಸು ಧಾರಣೆ ಮಾಡಿಕೊಳ್ಳುವಂತಹದ್ದಾಗಿದೆ. ಮನುಷ್ಯರು ತಿಳಿದುಕೊಂಡಿಲ್ಲ ಮುಕ್ತಿ ಜೀವನ್ ಮುಕ್ತಿ ಎಂದು ಯಾವುದಕ್ಕೆ ಹೇಳಲಾಗತ್ತೆ. ಮುಕ್ತಿಧಾಮಕ್ಕೆ ಶಾಂತಿಧಾಮ ಎಂದು ಹೇಳಲಾಗುವುದು, ಜೀವನ್ ಮುಕ್ತಿಧಾಮಕ್ಕೆ ಸುಖಧಾಮವೆಂದು ಹೇಳಲಾಗುವುದು. ಇದಾಗಿದೆ ದುಃಖದ ಬಂಧನ, ಜೀವನ್ ಮುಕ್ತಿಗೆ ಸುಖದ ಸಂಬಂಧ ಎಂದು ಹೇಳಲಾಗುವುದು. ಈಗ ದುಃಖದ ಬಂಧನ ದೂರವಾಗುವುದು. ನಾವು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಅಂದಾಗ ನಶೆ ಇರಬೇಕು ಅಲ್ವಾ? ನಾವು ಈಗ ಶ್ರೀಮತದಂತೆ ನಮ್ಮ ರಾಜ್ಯ ಭಾಗ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಜಗದಂಬೆ ನಂಬರ್ 1ನಲ್ಲಿ ಹೋಗುತ್ತಾರೆ, ನಾವು ಸಹ ಅವರನ್ನು ಫಾಲೋ ಮಾಡುತ್ತೇವೆ. ಯಾವ ಮಕ್ಕಳು ಈಗ ತಂದೆ ತಾಯಿಯ ಹೃದಯವನ್ನು ಗೆಲ್ಲುತ್ತಾರೆ, ಮಮ್ಮ ಬಾಬಾರವರ ಹೃದಯವನ್ನು ಗೆಲ್ಲುತ್ತಾರೆ, ಅವರೇ ಭವಿಷ್ಯದಲ್ಲಿ ಸಿಂಹಾಸನ ಅಧಿಕಾರಿಗಳಾಗುತ್ತಾರೆ. ಯಾರು ಹಗಲು ರಾತ್ರಿ ಸರ್ವೀಸ್ನಲ್ಲಿ ವ್ಯಸ್ತರಾಗಿರುತ್ತಾರೆ ಅವರೇ ತಂದೆ ತಾಯಿಯ ಹೃದಯವನ್ನು ಗೆಲ್ಲಲು ಸಾಧ್ಯ. ಎಲ್ಲರಿಗೂ ಸಂದೇಶ ಕೊಡಬೇಕು, ತಂದೆಯನ್ನು ನೆನಪು ಮಾಡಿ ಎಂದು. ಹಣ ಕವಡೆಗಳಂತೆ ಏನನ್ನು ತೆಗೆದುಕೊಳ್ಳಬಾರದು. ಅವರು ತಿಳಿದುಕೊಳ್ಳುತ್ತಾರೆ, ಇವರು ರಾಖಿ ಕಟ್ಟಲು ಬಂದಿದ್ದಾರೆ, ಇವರಿಗೆ ಏನಾದರೂ ಕೊಡಬೇಕು ಎಂದು. ನೀವು ಹೇಳಿ, ನಮಗೆ ಏನೂ ಬೇಡ, ಕೇವಲ ವಿಕಾರಗಳನ್ನು ದಾನವಾಗಿ ಕೊಡಿ. ಈ ದಾನ ತೆಗೆದುಕೊಳ್ಳಲು ನಾವು ನಿಮ್ಮ ಬಳಿ ಬಂದಿದ್ದೇವೆ, ಆದ್ದರಿಂದ ಪವಿತ್ರತೆಯ ರಾಖಿಯನ್ನು ಕಟ್ಟುತ್ತೇವೆ. ತಂದೆಯನ್ನು ನೆನಪು ಮಾಡಿರಿ, ಪವಿತ್ರರಾಗಿರಿ, ಆಗ ದೇವತೆಗಳಾಗುತ್ತೀರಾ. ಬಾಕಿ ನಾವು ಹಣವನ್ನು ನಿಮ್ಮಿಂದ ತೆಗೆದುಕೊಳ್ಳುವುದಿಲ್ಲ.
ನಾವು ಆ ಬ್ರಾಹ್ಮಣರಲ್ಲ, ನಿಮ್ಮಿಂದ ತೆಗೆದುಕೊಳ್ಳುವಂತಹವರು. ಕೇವಲ ಪಂಚವಿಕಾರಗಳನ್ನು ದಾನ ಕೊಟ್ಟಾಗ ಗ್ರಹಣ ಬಿಟ್ಟು ಹೋಗುವುದು. ಈಗ ಯಾವುದೇ ಕಲೆ ಇಲ್ಲ, ಎಲ್ಲರ ಮೇಲೆ ಗ್ರಹಣ ಹಿಡಿದಿದೆ. ತಾವು ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಎಲ್ಲೇ ಹೋದರೂ ಹೇಳಿ ದಾನ ಕೊಡಿ, ಆಗ ಗ್ರಹಣ ಬಿಟ್ಟು ಹೋಗುವುದು. ಪವಿತ್ರರಾಗಿರಿ, ವಿಕಾರಗಳಲ್ಲಿ ಎಂದಿಗೂ ಸಿಕ್ಕಿಕೊಳ್ಳಬೇಡಿ, ವಿಕಾರಕ್ಕೆ ವಶರಾಗಬೇಡಿ. ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗುವುದು. ನಂತರ ತಾವು ಹೂಗಳಾಗುತ್ತೀರಾ. ತಾವು ಹೂಗಳಿದ್ದೀರಿ, ನಂತರ ಮುಳ್ಳುಗಳಾಗಿದ್ದೀರಾ. 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಬೀಳುತ್ತಾ ಬಂದಿದ್ದೀರಾ. ಈಗ ವಾಪಸ್ ಮನೆಗೆ ಹೋಗಬೇಕು. ಬಾಬರವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಇವರ ಮೂಲಕ, ಬ್ರಹ್ಮರವರ ಮೂಲಕ. ಶಿವತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರಿಗೆ ತಮ್ಮ ಶರೀರ ಇಲ್ಲ. ಒಳ್ಳೆಯದು. ಬ್ರಹ್ಮ ವಿಷ್ಣು ಶಂಕರರಿಗೆ ಶರೀರ ಇದೆಯಾ? ತಾವು ಹೇಳುತ್ತೀರಾ, ಹಾ, ಸೂಕ್ಷ್ಮ ಶರೀರವಿದೆ. ಆದರೆ ಮನುಷ್ಯರ ಸೃಷ್ಟಿಯಂತೂ ಅವರು ಇರುವಂಥದ್ದಲ್ಲ. ಪೂರ್ತಿ ಆಟ ಈ ಮನುಷ್ಯ ಸೃಷ್ಟಿಯದಾಗಿದೆ. ಸೂಕ್ಷ್ಮವತನದಲ್ಲಿ ನಾಟಕ ಹೇಗೆ ನಡೆಯುತ್ತದೆ? ಹಾಗೆ ನೋಡಿದ್ರೆ ಮೂಲವತನದಲ್ಲಿಯೂ ಸಹ ಸೂರ್ಯ ಚಂದ್ರ ಇರುವುದಿಲ್ಲ. ನಾಟಕ ಹೇಗಿರುತ್ತೆ? ನಾಟಕ ಅಲ್ಲಿಯೂ ಇರುವುದಿಲ್ಲ. ಬಹಳ ದೊಡ್ಡ ಮಂಟಪವಾಗಿದೆ. ಪುನರ್ಜನ್ಮ ಎಲ್ಲ ಇಲ್ಲಿ ತಗೊಳ್ತೇವೆ. ಸೂಕ್ಷ್ಮವತನದಲ್ಲಿಯೂ ಪುನರ್ಜನ್ಮ ಇರುವುದಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಬೇಹದ್ದಿನ ಆಟವಿದೆ. ಈಗ ತಮಗೆ ಗೊತ್ತಿದೆ, ನಾವೇನು ದೇವಿ ದೇವತೆಗಳಾಗಿದ್ದೆವು, ಪುನಃ ಹೇಗೆ ವಾಮ ಮಾರ್ಗದಲ್ಲಿ ಬಂದೆವು. ವಾಮ ಮಾರ್ಗ ಎಂದು ವಿಕಾರಿ ಮಾರ್ಗಕ್ಕೆ ಹೇಳಲಾಗುವುದು. ಅರ್ಧ ಕಲ್ಪ ನಾವು ಪವಿತ್ರವಾಗಿದ್ದೆವು. ನಮ್ಮದೇ ಸೋಲು, ನಮ್ಮದೇ ಗೆಲುವಿನ ಆಟವಾಗಿದೆ. ಭಾರತ ಅವಿನಾಶಿ ಖಂಡವಾಗಿದೆ, ಅದು ಎಂದಿಗೂ ವಿನಾಶವಾಗುವುದಿಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮವಿದ್ದಾಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ತಾವು ಈ ಮಾತುಗಳನ್ನು ಒಪ್ಪಿಕೊಳ್ಳುತ್ತೀರಾ? ಯಾರು ಕಲ್ಪದ ಮೊದಲು ಒಪ್ಪಿಕೊಂಡಿದ್ದರು. 5000 ವರ್ಷಗಳಿಗಿಂತ ಹಳೆಯ ವಸ್ತು ಯಾವುದೂ ಇಲ್ಲ. ಸತ್ಯಯುಗದಲ್ಲಿ ಕೇವಲ ತಾವು ಮೊದಲು ಹೋಗಿ ತಮ್ಮ ಮಹಲನ್ನು ನಿರ್ಮಾಣ ಮಾಡುತ್ತೀರಾ. ಈ ರೀತಿಯೆಲ್ಲ ಚಿನ್ನ ದ್ವಾರಿಕಾ ಸಮುದ್ರದ ಕೆಳಗಿದೆ, ಅದು ಹೊರಗೆ ಬರುತ್ತೆ ಎಂದಲ್ಲ. ತೋರಿಸ್ತಾರಲ್ವ, ಸಾಗರದಿಂದ ದೇವತೆಗಳು ರತ್ನಗಳ ತಟ್ಟೆಗಳನ್ನು ತುಂಬಿಕೊಡುತ್ತಿದ್ದರೆಂದು. ವಾಸ್ತವದಲ್ಲಿ ಜ್ಞಾನಸಾಗರ ತಂದೆ ತಾವು ಮಕ್ಕಳಿಗೆ ಜ್ಞಾನ ರತ್ನಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡುತ್ತಿದ್ದಾರೆ. ತೋರಿಸ್ತಾರೆ ಶಂಕರ ಪಾರ್ವತಿಗೆ ಕತೆ ಹೇಳಿದರೆಂದು, ಜ್ಞಾನ ರತ್ನಗಳಿಂದ ಜೋಳಿಗೆ ತುಂಬಿದರೆಂದು. ಶಂಕರನಿಗಾಗಿ ಹೇಳುತ್ತಾರೆ, ಮತ್ತೆ ಬಂಗೆ ಕೊಡಿದ್ರು, ದತೂರ ಕುಡಿತಿದ್ರು ಎಂದು. ಮತ್ತೆ ಅವರ ಮುಂದೆ ಹೋಗಿ ಹೇಳ್ತಾರೆ, ಜೋಳಿಗೆ ತುಂಬಿಸಿರಿ, ನಮಗೆ ದನ ಕೊಡಿ ಎಂದು. ನೋಡಿ, ಶಂಕರನಿಗೂ ನಿಂದನೆ ಮಾಡಿದ್ದಾರೆ.
ಇದನ್ನ ಎಲ್ಲರಿಗಿಂತ ಜಾಸ್ತಿ ನಿಂದನೆ ಶಿವತಂದೆಗೆ ಮಾಡ್ತಾರೆ. ಇದು ಸಹ ಆಟವಾಗಿದೆ, ಮತ್ತೆಯೂ ನಡೆಯುತ್ತೆ. ಈ ನಾಟಕವನ್ನ ಯಾರೂ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನೇ ಬಂದು ಆದಿಯಿಂದ ಅಂತಿಮದವರೆಗೆ ಪೂರ್ತಿ ರಹಸ್ಯವನ್ನ ತಿಳಿಸುತ್ತಿದ್ದೇನೆ. ಇದನ್ನು ತಿಳಿದುಕೊಂಡಿದ್ದೀರಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ವಿಷ್ಣುವಿಂದ ಬ್ರಹ್ಮ, ಬ್ರಹ್ಮನಿಂದ ವಿಷ್ಣು ಹೇಗೆ ಆಗುವುದು? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ಪುರುಷಾರ್ಥ ಮಾಡುತ್ತಿದ್ದೀರಾ, ನಾವು ವಿಷ್ಣು ಕುಲದವರಾಗಬೇಕೆಂದು. ವಿಷ್ಣುಪುರಿಗೆ ಮಾಲೀಕರಾಗಲು ತಾವು ಬ್ರಾಹ್ಮಣರಾಗಿದ್ದೀರಾ. ನಿಮ್ಮ ಹೃದಯದಲ್ಲಿದೆ, ನಾವು ಬ್ರಾಹ್ಮಣರು, ನಮಗಾಗಿ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೇವೆ ಶ್ರೀಮತದಂತೆ. ಇದರಲ್ಲಿ ಯುದ್ಧದ ಮಾತಂತೂ ಇಲ್ಲ. ದೇವತೆಗಳು ಮತ್ತು ಅಸುರರ ಯುದ್ಧ ಎಂದಿಗೂ ಆಗುವುದಿಲ್ಲ. ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ, ಅಸುರರು ಕಲಿಯುಗದಲ್ಲಿ. ಮತ್ತೆ ಹೇಗೆ ಸತ್ಯಯುಗದಲ್ಲಿ ಯುದ್ಧವಾಗುವುದು? ಈಗ ತಾವು ಬ್ರಾಹ್ಮಣರು ಯೋಗ ಬಲದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬಾಹುಬಲದವರು ವಿನಾಶವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ತಾವು ಶಾಂತಿಯ ಶಕ್ತಿಯಿಂದ ವಿಜ್ಞಾನದ ಮೇಲೆ ವಿಜಯ ಪಡೆಯುತ್ತೀರಾ. ಈಗ ತಾವು ಆತ್ಮ ಅಭಿಮಾನಿ ಆಗಬೇಕು. ನಾವು ಆತ್ಮ ಆಗಿದ್ದೇವೆ, ಈಗ ಮನೆಗೆ ಹೋಗಬೇಕು. ಆತ್ಮಗಳು ಬಹಳ ತೀಕ್ಷ್ಣವಾಗಿದ್ದಾರೆ. ಈಗ ಏರೋಪ್ಲೇನ್ ಆ ರೀತಿ ತಯಾರು ಮಾಡಿದ್ದಾರೆ, ಒಂದು ಗಂಟೆಯಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಬಹುದು. ಈಗ ಆತ್ಮ ಅಂತೂ ಅದಕ್ಕಿಂತ ತೀಕ್ಷ್ಣವಾಗಿದೆ. ಆತ್ಮ ಎಲ್ಲಿಂದ ಎಲ್ಲಿ ಬೇಕಾದರೂ ಹೋಗಿ ಒಂದು ಗಳಿಗೆಯಲ್ಲಿ ಜನ್ಮ ಪಡ್ಕೊಳ್ಳುತ್ತೆ. ಕೆಲವರು ಹೊರದೇಶದಲ್ಲಿಯೂ ಹೋಗಿ ಜನ್ಮ ಪಡೆದುಕೊಳ್ಳುತ್ತಾರೆ. ಎಲ್ಲದಕ್ಕಿಂತ ತೀಕ್ಷ್ಣವಾಗಿರುವ ರಾಕೆಟ್ ಆತ್ಮ ಆಗಿದೆ. ಇದರಲ್ಲಿ ಮಷನರಿಯ ಮಾತಂತೂ ಇಲ್ಲ. ಶರೀರ ಬಿಟ್ಟರೆ ಆತ್ಮ ಹೋಗುತ್ತೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಮನೆಗೆ ಹೋಗಬೇಕು, ಪತಿತ ಆತ್ಮ ಹೋಗಲು ಸಾಧ್ಯವಿಲ್ಲ. ತಾವು ಪಾವನರಾಗಿಯೇ ಹೋಗುತ್ತೀರಾ. ಬಾಕಿ ಎಲ್ಲರೂ ಶಿಕ್ಷೆಗಳನ್ನು ಅನುಭವಿಸಿ ಹೋಗುತ್ತಾರೆ. ಶಿಕ್ಷೆಗಳಂತೂ ಬಹಳಷ್ಟು ಸಿಗತ್ತೆ. ಅಲ್ಲಂತೂ ಗರ್ಭ ಮಹಲಲ್ಲಿ ಆರಾಮವಾಗಿ ಇರ್ತಾರೆ. ಮಕ್ಕಳಿಗೆ ಸಾಕ್ಷಾತ್ಕಾರವಾಗುವುದು. ಕೃಷ್ಣನ ಜನ್ಮ ಹೇಗಾಗತ್ತೆ? ಯಾವುದೇ ಕೆಟ್ಟ ಮಾತಂತೂ ಇರುವುದಿಲ್ಲ. ಏಕದಂ ಹೇಗೆ ಪ್ರಕಾಶವಾಗುವುದು? ಈಗ ತಾವು ವೈಕುಂಠಕ್ಕೆ ಮಾಲೀಕರಾಗುತ್ತೀರಾ ಅಂದಾಗ ಅಂತಹ ಪುರುಷಾರ್ಥ ಮಾಡಬೇಕು. ಶುದ್ಧ ಪವಿತ್ರ ಆಹಾರ ಇರಬೇಕು. ಆಹಾರ ತಿನ್ನೋದು ಕುಡಿಯೋದು ಬೇಳೆಬಾತು ಎಲ್ಲದಕ್ಕಿಂತ ಒಳ್ಳೆಯದು. ಋಷಿಕೇಶದಲ್ಲಿ ಸನ್ಯಾಸಿಗಳು ಒಂದು ಕಿಚಡಿ ತಗೊಂಡು ಹೋಗ್ತಾರಷ್ಟೇನೆ. ಕೆಲವರು ಹೇಗೆ ಇರ್ತಾರೆ, ಕೆಲವರು ಹೇಗೆ ಇರ್ತಾರೆ. ಕೆಲವರಂತೂ ಬರೀ ಕಿಚಡಿ ಸ್ವೀಕಾರ ಮಾಡ್ತಾರೆ ಅಷ್ಟೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಮೇಲೆ ತಾವು ಗಮನವೆಂಬ ಪೂರ್ತಿ ಪೂರ್ತಿ ರಕ್ಷಾ ಅಂದರೆ ಸೆಕ್ಯೂರಿಟಿ ಇಟ್ಕೊಳ್ಬೇಕು. ಮಾಯೆಯಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ನೆನಪಿನ ಸತ್ಯ ಸತ್ಯ ಚಾರ್ಟ್ ಇಡಬೇಕು. ಎರಡನೇ ಪಾಯಿಂಟು, ತಂದೆ ತಾಯಿಯನ್ನು ಅನುಸರಿಸಿ ಹೃದಯ ಸಿಂಹಾಸನ ಅಧಿಕಾರಿಗಳಾಗಬೇಕು. ಹಗಲು ರಾತ್ರಿ ಸರ್ವಿಸ್ನಲ್ಲಿ ತತ್ಪರರಾಗಿರಬೇಕು. ಎಲ್ಲರಿಗೂ ಸಂದೇಶ ಕೊಡಬೇಕು, ತಂದೆಯನ್ನು ನೆನಪು ಮಾಡಿ ಎಂದು. ಪಂಚವಿಕಾರಗಳ ದಾನ ಕೊಟ್ಟಾಗ ಗ್ರಹಣ ಬಿಟ್ಟು ಹೋಗುವುದು. ವರದಾನ, ಸೆನ್ಸ್ ಮತ್ತು ಎಸೆನ್ಸ್ನ ಬ್ಯಾಲೆನ್ಸ್ ಮೂಲಕ, ಜ್ಞಾನ ಮತ್ತು ಯೋಗದ ಬ್ಯಾಲೆನ್ಸ್ ಮೂಲಕ ತನ್ನತನವನ್ನು ಸ್ವಾಹ ಮಾಡುವಂತಹ ವಿಶ್ವ ಪರಿವರ್ತಕರಾಗಿರಿ. ಸೆನ್ಸ್ ಅಂದರೆ ಅರ್ಥ ಜ್ಞಾನದ ಪಾಯಿಂಟ್ಸು, ತಿಳುವಳಿಕೆ, ಮತ್ತು ಎಸೆನ್ಸ್ ಅಂದರೆ ಅರ್ಥ ಸರ್ವಶಕ್ತಿ ಸ್ವರೂಪ, ಸ್ಮೃತಿ ಮತ್ತು ಸಮರ್ಥ ಸ್ವರೂಪ. ಈ ಎರಡರ ಬ್ಯಾಲೆನ್ಸ್ ಇದ್ದಾಗ ತನ್ನತನ ಅಥವಾ ಹಳೆಯತನ ಸ್ವಾಹ ಆಗುವುದು. ಪ್ರತಿ ಸೆಕೆಂಡು, ಪ್ರತಿ ಸಂಕಲ್ಪ, ಪ್ರತಿ ಮಾತು ಮತ್ತು ಪ್ರತಿ ಕರ್ಮ ವಿಶ್ವ ಪರಿವರ್ತನೆಯ ಸೇವೆಯ ಪ್ರತಿ ಸ್ವಾಹ ಆಗುವುದರಿಂದ ಸ್ವತಃವಾಗಿ ವಿಶ್ವ ಪರಿವರ್ತಕರಾಗುತ್ತೀರಾ. ಯಾರು ತಮ್ಮ ದೇಹದ ಸ್ಮೃತಿಯ ಸಹಿತವಾಗಿ ಸ್ವಾಹ ಆಗುತ್ತಾರೆ ಅವರ ಶ್ರೇಷ್ಠ ವೈಬ್ರೇಷನ್ಸ್ ಮೂಲಕ ವಾಯುಮಂಡಲದ ಪರಿವರ್ತನೆ ಸ್ವತಃವಾಗಿ ಆಗುವುದು. ಸ್ಲೋಗನ್: ಪ್ರಾಪ್ತಿಗಳನ್ನು ನೆನಪು ಮಾಡಿದಾಗ ದುಃಖ ಮತ್ತು ಪರಿಸ್ಥಿತಿಯ ಮಾತುಗಳು ಮರೆತು ಹೋಗುವುದು. ಪ್ರಾಪ್ತಿಗಳನ್ನು ನೆನಪು ಮಾಡಿಕೊಂಡಾಗ ದುಃಖ ಮತ್ತು ಗೊಂದಲದ ಮಾತುಗಳು ಮರೆತು ಹೋಗುವುದು. ಅವ್ಯಕ್ತ ಇಶಾರೆ: ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಶ್ರೇಷ್ಠ ಕರ್ಮಗಳ ಫೌಂಡೇಶನ್ ಆಗಿದೆ ಪವಿತ್ರತೆ. ಆದರೆ ಪವಿತ್ರತೆ ಕೇವಲ ಬ್ರಹ್ಮಚರ್ಯವಷ್ಟೇ ಅಲ್ಲ, ಇದು ಸಹ ಶ್ರೇಷ್ಠವಾಗಿದೆ. ಆದರೆ ಮನಸ್ಸಿನ ಸಂಕಲ್ಪದಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಆತ್ಮನ ಪ್ರತಿ ವಿಶೇಷವಾಗಿ ಸೆಳೆತ ಅಥವಾ ಬಾಗುವಿಕೆ ಆಯಿತೆಂದರೆ, ಯಾವುದೇ ಆತ್ಮನ ವಿಶೇಷತೆಗಳಿಗೆ ಪ್ರಭಾವಿತರಾದರೆ, ಅವರ ಪ್ರತಿ ನೆಗೆಟಿವ್ ಸಂಕಲ್ಪ ನಡೆದರೆ, ಅಂತಹ ಮಾತು ಶಬ್ದ ಹೊರಬಂದರೆ ಮರ್ಯಾದಾಪೂರ್ವಕ ಅಲ್ಲ, ಆಗ ಅದಕ್ಕೂ ಸಹ ಪವಿತ್ರತೆ ಎಂದು ಹೇಳುವುದಿಲ್ಲ. ಓಂ ಶಾಂತಿ.